ಏ ತಮ್ಮ, ನಾಲ್ಕು ಚಾ ಕೊಡು ಪಟ್ನ.
ಕೊಡಪಿ, ಹೆಚ್ಚಿನ ಕೊಡ.
ಏ
ಇಷ್ಟು ನಾಲ್ಕು ಜನರಲ್ಲಿ ನೀವಾದ್ರ ಒಬ್ರ ಒಳ್ಳೆಯವರಿದ್ದೀರಲ್ಲ, ಅಷ್ಟೇ ಸಾಕು. ಅಣ್ಣ, ನೀನ್ ದುಡ್ಡು ಕೊಡದೇ ಇದ್ರು ಪರವಾಗಿಲ್ಲ, ಬಟ್ ನಮ್ಮಂತವ್ರನ್ನ ಕೀಳಾಗಿ ಮಾತ್ರ ಕಾಣ್ಬೇಡ. ನಿಮ್ ಹಾಗೆ ಕೂಡ ನಾವು ತಂದೆ ತಾಯಿ ಹೊಟ್ಟೆಯಿಂದನೇ ಹುಟ್ಟಿದೀವಿ. ಯಾಕಂದ್ರೆ ನಾವು ಕೈ ತಟ್ಟಿ ದುಡ್ಡು ಬೇಡದನ ನಾವು ಕಲ್ತ್ಕೊಂಡ್ ಬಂದಿಲ್ಲ. ಆ ದೇವರ ಸೃಷ್ಟಿ, ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಈ ತರ ಹುಟ್ಟಿಸಿದಕ್ಕೆ ನಾವು ದುಡ್ಡು ಕೇಳ್ತಿರೋದು. ಅರ್ಥ ಆಯ್ತಾ? ನಮ್ಮಂತವ್ರನ್ನ ಯಾವತ್ತೂ ಕೀಳಾಗಿ ನೋಡ್ಬೇಡ ಅಣ್ಣ.
ಯಾರಿಗಂತ ಕೊಡೋನು? ರೋಡ್ ಹೋದ್ರ ನಿಮ್ಮ ಕಾಟ, ಎಲ್ಲಿ ಹೋದ್ರು ಬರೀ ನಿಮ್ದ ಕಾಟ ಇರ್ತೈತಿ. ದೇವಸ್ಥಾನಕ್ ಹೋದ್ರು ಅಲ್ಲಿ ಇರ್ತಾರೆ. ಯಾರಿಗಂತ ಕೊಡೋನು? ಎಷ್ಟಂತ ಕೊಡೋನು?
ಅಕ್ಕ, ಹೇ ಅಣ್ಣ, ಇಲ್ಲಿ ಕೇಳು. ಕೈ ತೊಟ್ಟವ್ರನ್ನ ಅಷ್ಟ್ ಕೀಳಾಗಿ ನೋಡಕ್ ಹೋಗ್ಬೇಡ. ಅವ್ರು ಅಷ್ಟ್ ಕೆಟ್ಟವ್ರು ಇರಲ್ಲ. ನಮ್ದು ಒಂದ್ ಬದುಕಿರುತ್ತ, ಅವ್ರದ್ದು ಒಂದ್ ಬದುಕಿರುತ್ತೆ. ಸ್ವಲ್ಪ ಅರ್ಥ ಮಾಡ್ಕೊಂಡು ಮಾತಾಡು.
ಅಮ್ಮ ಬರಾಬರಿ ಹೇಳಿ ಕೇಳ, ಕೆಟ್ಟ ಎಲ್ಲ ಕಾಣ್ತಿಯಲ್ಲ, ಅವ್ರ ಎಟ್ಟ ಅದಾರಿ ಏನು ನಿಮ್ ತಾಯಿ ಸಮಾನ ಇರ್ತಾನೆ ಏನ? ಅವ್ರ ಇರ್ತಾನೆ. ನಾವ್ ಹಂಗ ಹಿಂಗ ಅಂತ ಯಾವ ಏರಿ ಬಯಸ್ಕೊಂಡ್ರೆ ತಮ್ಮಯ್ಯ, ನಿನ್ನ ಕೈಲಾದ ದುಡಕ್ ಆಗಿಲ್ಲ ಅಂತ.
ದಯವಿಟ್ಟು ಈ ವಿಡಿಯೋನ ನೋಡಿ ಯಾರು ತಪ್ಪಾಗಿ ತಿಳ್ಕೊಳಕ್ ಹೋಗ್ಬೇಡಿ.
ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ಜನವರಿ ಒಂದನೇ ತಾರೀಕು ಶಿವಲೀಲಾ ಅನ್ನೋ ಮೂವಿ ರಿಲೀಸ್ ಆಗ್ತಿದೆ. ಸೊ ಎಲ್ಲರೂ ಒಂದ್ಸಲ ಹೋಗಿ ನೋಡ್ರಿ. ಯಾಕಂದ್ರ ಅವ್ರು ಮಂಗಳಮುಖಿ ಸಪೋರ್ಟಿನ ಸಲುವಾಗಿ ಇದನ್ನೆಲ್ಲ ಮಾಡ್ತಿರೋದು. ಸೊ ನೀವು ಸಪೋರ್ಟ್ ಮಾಡ್ರಿ, ನಾವು ಸಪೋರ್ಟ್ ಮಾಡ್ತೀವಿ.